ನಮಸ್ಕಾರ ವೀಕ್ಷಕರೇ, ನಿಮ್ಮ ರಾಶಿ ಪ್ರಕಾರದಲ್ಲಿ ಇವತ್ತು ಹನ್ನೆರಡು ರಾಶಿ, ಇಪ್ಪತ್ತೇಳು ನಕ್ಷತ್ರ, ಒಂಬತ್ತು ಗ್ರಹಗಳು. ಒಂಬತ್ತು ಗ್ರಹಗಳಲ್ಲಿ ಹನ್ನೆರಡು ಮನೆಯಲ್ಲಿ ಒಂದೊಂದು ರಾಶಿಗೆ ಅಧಿಪತಿ ಇರುತ್ತೆ. ಈ ರಾಶಿ ಒಂದು ಹರಳು ಅಂತ ಬರುತ್ತೆ. ಪ್ರತಿಯೊಬ್ಬರು ವೀಕ್ಷಕರು ಕೇಳ್ತಿರ್ತಾರೆ, ಪಾಪ ನನಗಿಷ್ಟು ಕ್ಯಾರೆಕ್ಟರ್ ಹರಳು ಬೇಕು ಗುರುಗಳೇ, ಇಷ್ಟು ಕ್ಯಾರೆಕ್ಟರ್ ನನಗೊಂದು ಮಾಲೆ ಇದು ಜಾತಕದಲ್ಲಿ ಒಂದು ಹರಳು ತಂದು ಕೊಡಬೇಕು, ಒಂದು ಡಾಲರ್ ಸತೆ ಬೇಕಾಗುತ್ತೆ, ಇಲ್ಲ ಸ್ಫಟಿಕ್ ಮಾಲೆ ಥರದಲ್ಲಿ ಬೇಕಾಗುತ್ತೆ, ಒಂದು ಲಕ್ಕಿ ಹರಳು ಬೇಕಾಗುತ್ತಂತ ಎಷ್ಟೋ ಜನ ಕಾಲ್ ಮಾಡಿ ಮತ್ತು ನೋಡಬೇಕಂದ್ರೆ ಅಪಾಯಿಂಟ್ಮೆಂಟ್ ತೊಗೊಂಡು ಮತ್ತು ಎಷ್ಟು ಕ್ಯಾರೆಕ್ಟರ್ ನಮಗಿರುತ್ತೆ ಈ ಪಂಚಲೋಹದಲ್ಲಿ ಆಗಿರ್ಬೋದು, ಇಲ್ಲ ಬೆಳ್ಳಿ ಒಳಗಾಗಿರ್ಬೋದು, ಇಲ್ಲ ನೋಡಬೇಕಂದ್ರೆ ಮತ್ತು ತಾಮ್ರದಲ್ಲಿ ಆಗಿರ್ಬೋದು, ಇದು ಪ್ರತಿಯೊಂದು ಹನ್ನೆರಡು ರಾಶಿ ಪ್ರಕಾರದಲ್ಲಿ ಕೇಳ್ತಾ ಇರ್ತದೆ ಈ ಹರಳು ಸಂಬಂಧಪಟ್ಟಿದ್ದು. ಹರಳು ನೀವು ಬೇಕಾಗಿದ್ದು ನಿಜವಾಗಿದ್ದರೆ ನಿಮ್ಗೆ ಯಾವ ಯಾವ ಜನ್ಮ ನಿಮಗೆ, ನಿಮ್ಮ ಲಗ್ನದಲ್ಲಿ ಯಾವ ಅಧಿಪತಿಗೆ ನಿಮಗೆ ಯಾವನು ಯಾವ ರಾಶಿಗೆ ನಿಮಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಇರುತ್ತೆ, ಆ ಮಾರ್ಗದರ್ಶನವನ್ನು ಈ ರಾಶಿ ಹರಳು ನೀವು ತೆಗೆದುಕೊಳ್ಳೋಕೆ ಅವಕಾಶ ಮಾಡಿಕೊಳ್ಳಿ. ನಿಮ್ಮ ಜೀವನದಲ್ಲಿ ಮೇನ್ ಆರೋಗ್ಯ, ಮದುವೆ, ಸತಿಪತಿ ಕಲಹ, ಕುಟುಂಬದ ಸಮಸ್ಯೆ ಏನಿದ್ರೂ ಸತೆ ಈ ಹರಳಿಂದ ಖಂಡಿತ ಪರಿಹಾರ ಆಗುತ್ತೆ ಅನ್ನೋದು ಒಂದು ಮಾರ್ಗದರ್ಶನ ಕೊಡುತ್ತಾ. ಮತ್ತು ನಿಮ್ಮ ಜೀವನದಲ್ಲಿ ನಿಮ್ಮ ಲೈಫಿನಲ್ಲಿ ಏನಾದರೂ ಕೆಲವು ಅಡೆತಡೆ ಇದ್ರೂ ಸತೆ ಒಂದು ಜಾತಕದಲ್ಲಿ ನೋಡಿಕೊಂಡು ಈ ಹರಳನ್ನು ಸಜೆಷನ್ ಕೊಡ್ತೀವಿ, ತೆಗೆದುಕೊಳ್ಳೋಕ್ಕೊಂದು ಅವಕಾಶ ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ ಅನ್ನೋದು ಮಾರ್ಗದರ್ಶನ.